ಒಬ್ಬಳೇ ಬಂದದ್ದು ಅಂತ ಹೇಳಿದರೆ ಪಕ್ಷದ ಕಡೆಯ ಪ್ರಶ್ನೆ. ಇದು ನನ್ನ ವೈಯಕ್ತಿಕ. ನಾನು ಹೋಗಿ ಸಿ ಎಮ್ ಅಲ್ಲಿ ಕೇಳಿದೆ, ಸರ್ ನಮಗೆ ಮೆಡಿಕಲ್ ಕಾಲೇಜು ನನಗೂ ಕೊಡಬೇಕು ಅಂತ. ಅಷ್ಟು ಎಂಟು ಮೆಡಿಕಲ್ ಕಾಲೇಜು ಉಂಟು, ಅದರ ಎಡೆಯಲ್ಲಿ ನಿಮಗೆ ಮೆಡಿಕಲ್ ಕಾಲೇಜು ಕೊಟ್ಟರೆ ಕೊನೆಗೆ ಕೊಡ್ತೇವೆ, ನೀನು ಮೊದಲು ಜಾಗ ಹುಡುಕಿ ಇಡು ಅಂತ ಹೇಳಿದರು. ಆಗಿನ ಸಮಯದಲ್ಲಿ ಒಬ್ಬನೇ ಒಬ್ಬ, ಈಗ ಯಾರು ಕುಣಿತಾರ ಹಾರ್ತಾರ, ಒಬ್ಬರು ಜಾಗ ಹುಡುಕ್ಲಿಕ್ಕೆ ಹೋಗ್ಲಿಲ್ಲ. ಮೆಡಿಕಲ್ ಕಾಲೇಜಿಗಾದರೆ ಭಾರೀ ಸಂತೋಷದಲ್ಲಿ ಬಿಡ್ತೇವೆ, ಹೌಸ್ ಸೈಟು ಅದು ಇದು ಮಾಡಲಿಕ್ಕೆ ಬರುವವರಾದರೆ ಇದು ಬಿಡುವುದಿಲ್ಲ ಹೇಳಿದ್ರು. ಶಿಕ್ಷಣ ಇಲಾಖೆಗೆ ಅಂತ ಬರೆಯೋ ಬೇಡ, ಮೆಡಿಕಲೇ ಬರಿಬೇಕು ಹೇಳಿದರೆ ಮೆಡಿಕಲ್ ಅಂತ ಬರೆದು ಆರ್ ಟಿ ಸಿ ಮಾಡಿ ಕಳಿಸ್ತೇನೆ ಅಂತ ಹೇಳಿದ್ರು. ಆರ್ ಟಿ ಸಿ ಸಾವಿರದ ಒಂಬೈನೂರ ಅಲ್ಲ ಸಾರಿ ಎರಡು ಸಾವಿರದ ಹದಿನೈದು ಆಗಸ್ಟ್ ಇಪ್ಪತ್ನಾಲ್ಕನೇ ತಾರೀಕಿಗೆ ಆರ್ ಟಿ ಸಿ ಆಯಿತು. ಅರವತ್ತು ಬಾರ್ ಹದಿನೈದು ಹದಿನಾರು ದಿನಾಂಕ ಇಪ್ಪತ್ನಾಲ್ಕು ಎಂಟು ಹದಿನೈದರಂತೆ ನಲವತ್ತು ಎಕರೆ ಜಮೀನನ್ನು ಸರಕಾರಿ ವೈದ್ಯಕೀಯ ಕಾಲೇಜು ಮತ್ತು ಶೈಕ್ಷಣಿಕ ಉದ್ದೇಶಕ್ಕೆ ಕಾದಿರಿಸಿದೆ. ಫಸ್ಟಿಗೆ ಅಲ್ಲಿ ಜಾಗ ಉಂಟು ಅಂತ ಹೇಳಿದ ವಿ ಎಯು ಇದಕ್ಕೆ ಕಾರಣ ಆಗ್ತಾನೆ. ಇದನ್ನು ಉಳಿಸುವುದಕ್ಕೆ ಬೇಕಾಗಿ ಯಾರ್ಯಾರು ಹೋರಾಟ ಮಾಡಿದ್ರ ಅವರಿಗೆ ಎಲ್ರಿಗೂ ಅಭಿನಂದನೆ ಸಲ್ಲಿಸಬೇಕು ಅಂತ ಹೇಳುವ ಉದ್ದೇಶದಿಂದ ಇವತ್ತು ಬಂದದ್ದು. ಒಂದೇ ಒಂದು ಅರ್ಜಿ ಹಾಕದೆ ಎದುರು ಕೂತು ಭರಿಸಿ ಬಂದಂತಹ ಈ ಜಾಗವನ್ನು ಮಂಜೂರು ಮಾಡಿದಂತಹ D C, A C, tahsildar, V A ತನಕ ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ನಾನು ಒಬ್ಬಳೇ ಬಂದದ್ದು ಅಂತ ಹೇಳಿದರೆ ಪಕ್ಷದ ಕಡೆಯ ಪ್ರಶ್ನೆ. ಇದು ನನ್ನ ವೈಯಕ್ತಿಕ, ಆದ ಕಾರಣ ಒಬ್ಬಳೇ ಬಂದು ಕೂತಿದ್ದೇನೆ ಇನ್ನು ಅದಕ್ಕೆ ಬೇರೆ ಇದಾಗೋದು ಬೇಡ ಅಂತ. ಪ್ರಥಮವಾಗಿ ನಾನು ಬಂದ ಉದ್ದೇಶ ಪುತ್ತೂರಿಗೆ ಮೆಡಿಕಲ್ ಕಾಲೇಜು ಬಜೆಟಲ್ಲಿ ಪ್ರಸ್ತಾವನೆ ಆಗಿದೆ. ಅದಕ್ಕೆ ಪ್ರಥಮವಾಗಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅಭಿನಂದನೆ ಸಲ್ಲಿಸುವುದಕ್ಕಾಗಿ ನಾನು ಬಂದದ್ದು. ಆದರೆ ನಾನು ಮಾತಾಡುವಾಗ ಅದರ ಹಿನ್ನೆಲೆ ಸ್ವಲ್ಪ ಹೇಳಬೇಕಾಗ್ತದೆ ಅಂತ ಮಾತಾಡ್ತಾ ಇರಬೇಕು. ಪುತ್ತೂರಿನ ಇತಿಹಾಸದಲ್ಲೇ ಯಾರಿಗೂ ಇದಿರಲಿಲ್ಲ ಮೆಡಿಕಲ್ ಕಾಲೇಜು ಬೇಕು ಅಂತ ಹೇಳುವಂತಹ ಕಲ್ಪನೆ ಆಗ ಇರಲಿಲ್ಲ. ಆಗ ಇದ್ದದ್ದು ಒಂದೇ, ಎಲ್ರಿಗೂ ನಮಗೆ ಏನು ಜಿಲ್ಲೆ ಆಗಬೇಕು ಅಂತ. ಯಾರು ದಿನೇಶ್ ಭಟ್ ಅವರೆಲ್ಲ ಬಹಳ ಹೋರಾಟ ಮಾಡ್ತಾ ಇದ್ರು.
ಹೋರಾಟ ಮಾಡ್ತಾ ಇದ್ರು. ಆಗ ಎಲ್ಲರೂ, ನಾನು ಕೂಡ ಜಿಲ್ಲೆ ಆಗಬೇಕು ಅಂತಲೇ ಹೇಳ್ತಾ ಇದ್ದವರು. ಆ ಸಮಯದ ಇದರಲ್ಲಿ ಯಾವುದು ನಮ್ಮ ಏ ಬಜೆಟಲ್ಲಿ ಫಸ್ಟ್ ಟೈಮು ಎಲ್ಲ ಜಿಲ್ಲೆಗಳಿಗೂ ಇದು ಕೊಡ್ತೇನೆ ಅಂತ ಹೇಳಿ ಮೆಡಿಕಲ್ ಕಾಲೇಜು ಮಂಜೂರು ಮಾಡೋದು ಅಂತ ಬಜೆಟಲ್ಲಿ ಬಂತು. ಬಜೆಟ್ ರಿಪೋರ್ಟಲ್ಲಿ ಬರುವಾಗ ನಂದು ಜಿಲ್ಲೆಯದ್ದು ಸ್ವಲ್ಪ ಇದಾಗಿ ನಾನು ಹೋಗಿ ಸಿ ಎಮ್ ಅಲ್ಲಿ ಕೇಳಿದೆ, ಸರ್ ನಮಗೆ ಮೆಡಿಕಲ್ ಕಾಲೇಜು ನನಗೂ ಕೊಡಬೇಕು ಅಂತ. ನನಗೆ ಸ್ವಲ್ಪ ತಮಾಷೆಯಾಗಿ ಜೋರು ಮಾಡಿದರು. ಏನಂತ ಹೇಳಿದರೆ, ಏನಮ್ಮ ನಿನ್ನಲ್ಲಿ ಅಷ್ಟು ಎಂಟು ಮೆಡಿಕಲ್ ಕಾಲೇಜು ಉಂಟು, ಅದರ ಎಡೆಯಲ್ಲಿ ನಿನಗೆ ಮೆಡಿಕಲ್ ಕಾಲೇಜು ಕೊಟ್ಟರೆ ಒಂದು ಇಲ್ಲದಲ್ಲಿ ಯಾವಾಗ ಕೊಡೋದು, ನಿನಗೆ ಖಂಡಿತ ಕೊಡ್ತೇನೆ, ಕೊನೆಗೆ ಕೊಡ್ತೇವೆ, ನೀನು ಮೊದಲು ಜಾಗ ಹುಡುಕಿ ಇಡು ಅಂತ ಹೇಳಿದರು. ಆಯ್ತು ಹೇಳಿದೆ. ಆಯಿತು ಅಂತ ಹೇಳಿದರೆ ನಲ್ವತ್ತು ಎಕರೆ ಜಾಗ ಆಗಬೇಕು. ನಲ್ವತ್ತು ಎಕರೆ ಜಾಗ ಎಲ್ಲಿ ಹುಡುಕುದು ಅಂತ ಎಲ್ರಿಗೂ ಪತ್ರಿಕೆಯಲ್ಲೂ ಕೊಟ್ಟಿದ್ದೆ, ಪ್ರಕಟಣೆ ಅಲ್ಲ ನ್ಯೂಸ್ ಕೊಟ್ಟಿದ್ದೆ. ಆದರೆ ಆಗಿನ ಸಮಯದಲ್ಲಿ ಒಬ್ಬನೇ ಒಬ್ಬ, ಈಗ ಯಾರು ಕುಣಿತಾರ ಹಾರ್ತಾರ, ಒಬ್ಬರು ಜಾಗ ಹುಡುಕ್ಲಿಕ್ಕೆ ಹೋಗಲಿಲ್ಲ. ಆದರೆ ಇದು ಆದ ಹೇಗೆ ಅಂದರೆ, ನಾನು ಒಂದು ಕ್ರೀಡಾಂಗಣಕ್ಕೆ, ಅದು ವಿಶ್ವನಾಥ್ ನಾಯ್ಕ್ ಮತ್ತು ನಮ್ಮ ಕೌಶಲ್ ಪ್ರಸಾದ್ ಜಾಗ ಹುಡುಕ್ತಾ ಇದ್ರು. ಹಾಗೆ ಇನ್ನೊಂದು ನನಗೆ ಡಿಪ್ಲೊಮಾ ಕಾಲೇಜು ತರಬೇಕು ಅಂತೇಳಿ ಪ್ರಯತ್ನ ಮಾಡುವಾಗ ಅದಕ್ಕೆ ಏಳು ಎಕರೆ ಜಾಗ ಬೇಕು ಅಂತ ಹೇಳಿದರು. ಈ ಮುರಳೀಧರ ರೈ ಮಠ ಅಂತ ಬಿಟ್ಟರು ಅವರು, ಅವು ಎಂಕ್ಲೆ ಬಿಟ್ಟು ಅವಡು ಅಂತ ಹೇಳಿ ಅಲ್ಲಿ ಜಾಗ ಹುಡುಕ್ಲಿಕ್ಕೆ ಹೋಗುವಾಗ ಬನ್ನೂರಿನ ವಿ ಎ ಹೇಳಿದ್ರಂತೆ, ಇಲ್ಲಿ ಇರಲಿಕ್ಕೆ ಒಂದು ಐವತ್ತು ನೂರು ಎಕರೆ ಜಾಗ ಉಂಟು, ಆದರೆ ಸಿ ಡಿ ಆಪಿನವರು ಅದು ಕುಮ್ಕಿ ಹೇಳ್ತಾರೆ, ಯಾರಿಗೂ ಬಿಡುವುದಿಲ್ಲ ಅಂತ ಹೇಳಿದರು. ಇವರು ನನಗೆ ಬಂದು ಹೇಳಿದರು. ಆಗ ನನ್ಗೆ ಕಂಡಿತು, ನಾನು ಏಕಾಏಕಿ ಕೈ ಹಾಕಿ ಅವರು ಏನೋ ಅಷ್ಟೇ ತಂದು ಏನೇನೋ ಆಗೋದು ಬೇಡ ಅಂತ ಹೇಳಿ ನಾನು ಜನಾರ್ದನ ಭಟ್ರಿಗೆ ಫೋನ್ ಮಾಡಿ ವಿಷ್ಣು ಪ್ರಸಾದ್ ಮತ್ತು ಅವರ ಅವರು ಮೂವರು ಅಣ್ಣ ತಮ್ಮಂದರು ಕೂತು ಮೆಡಿಕಲ್ ಕಾಲೇಜಿಗಾದರೆ ಭಾರೀ ಸಂತೋಷದಲ್ಲಿ ಬಿಡ್ತೇವೆ, ಹೌಸ್ ಸೈಟು ಅದು ಇದು ಮಾಡಲಿಕ್ಕೆ ಬರುವವರಾದರೆ ಇದು ಬಿಡುವುದಿಲ್ಲ ಹೇಳಿದರು. ಹಾಗೆ ನಾನು ನೇರ ಜಿಲ್ಲಾಧಿಕಾರಿ ಕಚೇರಿಗೆ ಹೋಗಿ, ಆಗ ಇಬ್ರಾಹಿಂ ಡಿ ಸಿ ಆಗಿದ್ದರು. ಅಲ್ಲಿ ಅವರಲ್ಲಿ ಕೂತು ಹೇಳಿದೆ, ಸರ್ ಹೀಗೆ ಅಂತ. ಅವರು ಅಲ್ಲಿಂದ ನೀವು ಹೇಳಿದ್ರಿಂದ ಪಾಸ್ ಮಾಡಲಿಕ್ಕೆ ಅಲ್ಲಿ ಜಾಗ ಉಂಟಾ ಇಲ್ವೋ ನೋಡಬೇಕಲ್ಲ ಅಂತ ಹೇಳಿ ಎ ಸಿಗೆ ತಹಸೀಲ್ದಾರಿಗೆ ಫೋನ್ ಮಾಡಿ ಹೌದು ಅಂತ ಆದಮೇಲೆ ನೀವು ಹೋಗಿ, ನಾನು ಅದನ್ನು ಯಾವ ಬರ್ಕೊಂಡು ತಗೊಂಡ್ರು. ಶಿಕ್ಷಣ ಇಲಾಖೆಗೆ ಅಂತ ಬರೆಯೋ ಬೇಡ, ಮೆಡಿಕಲೇ ಬರಿಬೇಕು ಹೇಳಿದರೆ ಮೆಡಿಕಲ್ ಅಂತ ಬರೆದು ಆರ್ ಟಿ ಸಿ ಮಾಡಿ ಕಳಿಸ್ತೇನೆ ಅಂತ ಹೇಳಿದ್ರು. ಆರ್ ಟಿ ಸಿ ಸಾವಿರದ ಒಂಬೈನೂರ ಅಲ್ಲ ಸಾರಿ ಎರಡು ಸಾವಿರದ ಹದಿನೈದು ಆಗಸ್ಟ್ ಇಪ್ಪತ್ನಾಲ್ಕನೇ ತಾರೀಕಿಗೆ ಆರ್ ಟಿ ಸಿ ಆಗಿದೆ. ನಲವತ್ತು ಎಕರೆ ನಲವತ್ತು ಎಕರೆಯ ನೋಡಿ ಅರವತ್ತು ಬಾರ್ ಹದಿನೈದು ಹದಿನಾರು ದಿನಾಂಕ ಇಪ್ಪತ್ನಾಲ್ಕು ಎಂಟು ಹದಿನೈದರಂತೆ ನಲವತ್ತು ಎಕರೆ ಜಮೀನನ್ನು ಸರಕಾರಿ ವೈದ್ಯಕೀಯ ಕಾಲೇಜು ಮತ್ತು ಶೈಕ್ಷಣಿಕ ಉದ್ದೇಶಕ್ಕೆ ಕಾದಿರಿಸಿದೆ ಅಂತ ಹೇಳಿ ಹದಿನೈದನೇ ಇಸವಿಯಲ್ಲಿ ಆರ್ ಟಿ ಸಿ ಆಗಿದೆ. ಆದರೆ ಎಲ್ಲ ಜಿಲ್ಲೆಗಳಿಗೆ ಕೊಡಗಿಗೆ ಎಲ್ಲ ಕೊಟ್ಟಿದ್ದಾರೆ ಕಾಲೇಜ್ ಇಲ್ಲದಲ್ಲಿ. ಆ ಕಾರಣದಿಂದಾಗಿ ಈಗ ಬಹುಶಃ ಎಲ್ಲ ಆಗಿದೆ, ಆ ರೀತಿಯಲ್ಲಿ ಬಂದಿದೆ. ಅದರ ಮಧ್ಯದಲ್ಲಿ ಮೀನಿಗೆ ಅಂತ ನಾವು ಇಟ್ಟ ಜಾಗ ಅನ್ಕೊಂಡು ಇದಕ್ಕೆ ಕಾಲೇಜಿಗೆ ಅಂತ ಇಟ್ಟ ಜಾಗದಲ್ಲಿ ಮತ್ತಿನವರು ಮೀನಿನ ಫ್ಯಾಕ್ಟ್ರಿಗೆ ಅಂತ ಪ್ರಯತ್ನ ಪಟ್ಟರು. ಪ್ರಯತ್ನ ಮಾಡುವಾಗಲೂ ಆಗಿನ ಹೋರಾಟವನ್ನು ನಾನು ಎತ್ತಿ ಹೇಳಲೇಬೇಕು. ಯಾಕೆ ಈಗ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ, ನಾನು ಜಾಗ ಕಾದಿರಿಸಿದ್ದೇನೆ, ಇಬ್ರಾಹಿಂ ಮಂಜೂರು ಮಾಡಿದ್ದಾರೆ. ಆದರೆ ಫಸ್ಟಿಗೆ ಅಲ್ಲಿ ಜಾಗ ಉಂಟು ಅಂತ ಹೇಳಿದ ವಿ ಎಯು ಇದಕ್ಕೆ ಕಾರಣ ಆಗ್ತಾನೆ. ಅವನಿಗೂ ನಾವು ಅಭಿನಂದನೆ ಹೇಳಬೇಕಲ್ಲ. ಅವ ಹೇಳದಿದ್ರೆ ಇವತ್ತಿಗೂ ಜಾಗ ನಾವು ಹುಡುಕಲಿಕ್ಕೆ ಇಲ್ಲ ಇತ್ತು. ಅದರಿಂದ ಮೇಲೆ ಸಿ ಡಿ ಎಫಿನವರು ಯಾವುದೇ ರಗಳೆ ಇಲ್ಲದೆ ನಿಮಗೆ ಕೊಡ್ತೇನೆ ಅಂತ ಹೇಳಿದಾಗ ಅವರಿಗೂ ಅಭಿನಂದನೆ ಹೇಳಬೇಕಲ್ಲ. ಅದರ ನಂತರ ಆ ಮೀನಿನಲ್ಲಿ ವಿಷ್ಣು ಪ್ರಸಾದ್ ಮತ್ತು ರಾಘವೇಂದ್ರ ಪ್ರಸಾದ್, ಪಾಪ ರಾಘವೇಂದ್ರ ಪ್ರಸಾದ್ ಈ ಹೋರಾಟ ಮಾಡಿ ನಾಮಿನೇಟ್ ಆದನ್ನು ಕಳ್ಕೊಂಡ್ರು. ಅದು ಅವರ ಪಕ್ಷಕ್ಕೆ ಬಿಟ್ಟದ್ದು, ನನಗೆ ಬಿಟ್ಟದ್ದಲ್ಲ. ಆದರೆ ಆ ಮೀನಿಂದಲ್ಲಿ ನಾನು ಇರಲಿಲ್ಲ. ಅವರೇ ಮೀಟಿಂಗ್ ಮಾಡಿದ್ರು ಮಾಡಿದ್ರು ಹೋರಾಟ ಸಕ್ಸಸ್ ಆಗಲಿಲ್ಲ ಅಂತಲ, ಆಗುವುದಿಲ್ಲ ಅಂತಲ. ಶಕೋಕ್ಕ ನೀವು ಬರ್ಬೇಕು ಹೇಳಿದ್ರು. ನಾನೇನು ಪದವಿಯಲ್ಲಿ ಹೋದಲ್ಲ, ನಾನು ಮಾಜಿ ಆಗಿದ್ದೆ. ನಾನು ಯಾರು ನಮ್ಮ ಶಿವರಾಮ ಆಳ್ವ ಎಲ್ಲ ಹೋಗುವಾಗ ಅಲ್ಲಿ ಡಾಕ್ಟರ್ಸ್ ಯಾರು ಪುತ್ತೂರು ಯಾರಿದ್ರು, ಮತ್ತು ಬಹುಶಃ ಇವರು ಭಾಸ್ಕರ್ ಅವರು ತುಂಬ ನಮ್ಮ ಎಲ್ಲ ಇದ್ದರು. ಸುಳ್ಯದವರೊಬ್ಬರು ಅಶೋಕ್ ಎಡವಲ್ಲೆ ಅವರು ಇದ್ದರು. ಎಲ್ಲ ವಿರೋಧ ಹೋರಾಟ ಮಾಡುವವರು ಶಕೋಕ ನಮ್ಮ ಜೊತೆ ನೀವು ಬೇಕು ಹೇಳಿದ್ರು. ಆಮೇಲೆ ನಾವು ಡಿ ಸಿಯಲ್ಲಿ ಮಾತಾಡಿ ನಾನು ಒಂದು ಲೆಟರನ್ನು ಕರ್ನಾಟಕ ಸರ್ಕಾರಕ್ಕೂ ಕಳಿಸಿ ಅದು ಪೆಂಡಿಂಗ್ ಆಯಿತು, ಅದು ಕ್ಯಾನ್ಸಲ್ ಆಯಿತು, ಆ ಜಾಗ ಉಳಿಯಿತು. ಅದಕ್ಕೆ ಯಾರು ಹೋರಾಟ ಮಾಡಿದ್ದಾರೆ ಅವತ್ತು ಆ ಮೀನಿನ ವಿರುದ್ಧ? ಮೀನು ನಾವೆಲ್ಲ ಮೀನು ತಿನ್ನುವವರು, ಆದರೂ ಅದು ನಮ್ಮಲ್ಲಿಗೆ ಪ್ರಸ್ತುತ ಆ ಜಾಗಕ್ಕೆ ಬೇಡ ಅಂತ ಹೋರಾಟ ಮಾಡಿದ್ದ ಅವರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಲೇಬೇಕು. ಯಾಕೆ ಉಳಿದದ್ದು ಅವರಿಂದ. ಈಗ ಆಗಬೇಕಿದ್ರೆ ಆಗುವಾಗಲೂ ಹಾಗೆ, ಯಾಕಂದರೆ ಡಿ ಕೆ she ಅವರು ಬಂದರು. ಡಿ ಕೆ she ಅವರು ಬಂದಾಗ ಎಮ್ ಎಲ್ ಎ ಅವರು ಸಭೆಯವರಲ್ಲಿ ಮೆಡಿಕಲ್ ಬೇಕಾ ಬೇಡವಾ ಕೇಳಿದರು, ಜನ ಬೊಬ್ಬೆ ಹಾಕಿದ್ರು. ಅಲ್ಲಿ ಡಿ ಕೆ she ಅವರು ಒಂದು ಮಾತು ನೋಡ ನಾವು ಆಲೋಚನೆ ಮಾಡ್ತೇವೆ ಹೇಳಿದ್ರು. ಇಲ್ಲಿ ನಮ್ಮ ದಿನೇಶ್ ಗುಂಡೂರಾವ್ ಬಂದರು, ಆಗಲೂ ಬೇಡಿಕೆ ಇಟ್ಟರು, ಆಗಲೂ ಅದಕ್ಕೆ ಅವರು ನಾವು ಇದನ್ನು ಸರ್ಕಾರಕ್ಕೆ ಮುಟ್ಟಿಸ್ತೇನೆ ಹೇಳಿದರು. ಈ ಎಲ್ಲ ಕಾರಣದಿಂದ ಅವರು ಎಲ್ರಿಗೂ ಯಾವ C M, D C M, ಉಸ್ತುವಾರಿ ಸಚಿವರ ಜೊತೆಗೆ ಇದನ್ನು ಉಳಿಸುವುದಕ್ಕೆ ಬೇಕಾಗಿ ಯಾರ್ಯಾರು ಹೋರಾಟ ಮಾಡಿದ್ರ ಅವರಿಗೆ ಎಲ್ರಿಗೂ ಅಭಿನಂದನೆ ಸಲ್ಲಿಸಬೇಕು ಅಂತ ಹೇಳುವ ಉದ್ದೇಶದಿಂದ ಇವತ್ತು ಬಂದದ್ದು. ಯಾರಾದ್ರೂ ಕೇಳಿದ್ರು ಈರ್ನ ಸುದ್ದಿ ಇಲ್ಲ ಅಂತ. ನಾವು ಸುದ್ದಿ ಇಲ್ಲ ಅಂದರೆ ನಾನೀಗ ಇರುವುದು ಕುತ್ತಾರ್ನಲ್ಲಿ, ಒಂದು ಕಿಲೋಮೀಟ್ರಲ್ಲಿ ನನಗೆ ನಾಲ್ಕು ಮೆಡಿಕಲ್ ಆಸ್ಪತ್ರೆಗಳಿವೆ. ಅಂಥ ಜಾಗದಲ್ಲಿ ಇದ್ದರು. ಪುತ್ತೂರಿನಲ್ಲಿ ನಾನು ಹಾಕಿದ ಬೀಜ ಇವತ್ತು ಮೊಳಕೆ ಒಡಿಲಿಕ್ಕೆ ಶುರು ಮಾಡ್ತಾ ಇದೆ ಅಂತ ಹೇಳುವಂಥದ್ದು ನನಗೆ ಒಂದು ಹೆಮ್ಮೆಯ ವಿಷಯ. ಅದಕ್ಕೆ ಎಲ್ರಿಗೊಂದು thanks ಹೇಳುವ, ಅಲ್ಲಿ ಆದಷ್ಟು ಬೇಗ ಮೆಡಿಕಲ್ ಕಾಲೇಜು ಆಗಲಿ ಅಂತ ಹೇಳುವುದನ್ನು ಹೇಳ್ತಾ ಇದ್ದೇನೆ. ಮತ್ತು ಜನ ಹೇಳ್ತಾರೆ, ಹೇಳುವಾಗ ಬಡವರ ಮಕ್ಕಳಿಗೆ ಅಂತ, ಅದು ಜನರಿಗೆ ಗೊತ್ತಿಲ್ಲ. ಮಾರ್ಕಿದ್ರೆ ಮಾತ್ರ ಬಡವನ ಮಗನಿಗೆ ಸೀಟು ಸಿಗುವುದು. ಮೆಡಿಕಲ್ ಕಾಲೇಜು ಬಡವನ ಮಗನಿಗೆ ಮಕ್ಕಳಿಗಾಗಲಿ ಶ್ರೀಮಂತನ ಮಕ್ಕಳಿಗಾಗಲಿ ಮಾರ್ಕಿದ್ದ ಮಕ್ಕಳಿಗೆ ಮಾತ್ರ ಮೆಡಿಕಲ್ ಸೀಟು ಸಿಗುವುದು. ಆದರೆ ಇಡೀ ಊರಿಗೆ, ಊರು ಬೆಳೀಲಿಕ್ಕೆ ಬಹಳ ಪ್ರಯೋಜನ ಆಗುವಂಥದ್ದು. ಆದಷ್ಟು ಬೇಗ ಆಗಲಿ ಅಂತ ಹೇಳೋದು ನನ್ನ ಆಶಯ. ಇನ್ನೊಂದು, ಆಸ್ಪತ್ರೆ ಕಾಲೇಜು ಬರಬೇಕಿದ್ರೆ ಅದಕ್ಕೆ ಸರಿಯಾದ ಹಾಸ್ಪಿಟಲ್ ಬೇಕು. ಇಲ್ಲಿ ಅರುವತ್ತು ಬೆಡ್ಡಿಂದನ್ನು ನೂರು ಬೆಡ್ಡಿಗೆ ನಾನು first time M L A ಇದ್ದಾಗ ಮಂಜೂರು ಬರ್ತದ್ದು ನನಗೆ ನೆನಪು. ಅದನ್ನು ಹಾಗೇನೆ.
ಅದೇ ಸಮಯದಲ್ಲಿ ಆಗ ಮೆಡಿಕಲ್ ಕಾಲೇಜಿನ ಕಲ್ಪನೆಯೇ ಇಲ್ಲ, ಜಿಲ್ಲೆಯದ್ದು ಒಂದೇ, ಜಿಲ್ಲೆಯಲ್ಲಿ ಆಗಬೇಕು ಅಂತ ಹೇಳುವ ಒಂದು ಕನಸಿತ್ತು. ಮತ್ತು ಯಾರು ಯಾರು ಏನೇ ಬರೀಲಿ, ಸರಕಾರಕ್ಕೆ ನನಗೆ ನೂರು ಎಕರೆ ಜಾಗ ಬೇಕು ಅಂತ ಹೇಳಿದರೆ ಸರಕಾರ ಕೊಡುವುದಿಲ್ಲ. ಕೊಡುವುದು ಹೇಗಿದ್ರೆ ಕೊಡ್ತದೆ, ಸಿ ಎಂ ವಾಪಸ್ ಬರೀತಾರೆ ಇವರ ಈ ಇದಕ್ಕೆ ನೂರು ಎಕರೆ ಕೊಡಿ ಅಂತ. ನೂರು ಎಕರೆ ಕೊಡಬೇಕಿದ್ರೆ ನೀವು ಆ ಜಾಗವನ್ನು ಹುಡುಕಿ ಅದರ ಸರ್ವೆ ನಂಬರ್ ಹಾಕಿ ಅದನ್ನು ಕೊಟ್ಟು ಅದನ್ನು ಮಂಜೂರು ಮಾಡಿಸಿದರೆ ಮಾತ್ರ ಸರಕಾರದಿಂದ ಸಿಕ್ಕುದು. ಖಾಲಿ ನಾವು ಲೆಟ್ರ್ ಬರೆದ ತಕ್ಷಣ ಯಾವ ಜಾಗವು ಯಾರಿಗೂ ಮೂರು ಸೆನ್ಸು ಪಾಸಾಗುವುದಿಲ್ಲ. ಉದಾಹರಣೆಗೆ ನಾನೇ ಬರೆದಿದ್ದೆ, ಯಾವುದು ಪ್ರಿಯದರ್ಶಿನಿ ಟ್ರಸ್ಟ್ ಅಂತ ನಮ್ಮ ಪಕ್ಷದ ಕಡೆಯಿಂದ ಮಾಡಿದ್ದೆ, ನನಗೆ ಜಾಗ ಬೇಕು ಅಂತ ಮೂವತ್ತು ಸೆಂಟ್ಸ್ ಮಂಜೂರು ಮಾಡಿದರು ಸಿ ಎಂ. ಇವತ್ತಿಗೂ ಮೂವತ್ತು ಸೆಂಟ್ಸಿಂದ ಮೂರು ಸೆಂಟ್ಸು ಸಿಗಲಿಲ್ಲ. ಯಾಕಂದರೆ ನಾನು ಯಾವ ನಂಬರ್ ಹಾಕಿ ಕೊಡಲಿಲ್ಲ. ನಾವು ಜಾಗ ಹುಡುಕಬೇಕು. ನಾವು ಆ ರೀತಿ ಇದು ಮಾಡಿದ ಕಾರಣ ಈ ಮೆಡಿಕಲ್ ಕಾಲೇಜಿಂದು ನನಗೆ ಹೆಮ್ಮೆ ಏನಂದರೆ, ಒಂದೇ ಒಂದು ಅರ್ಜಿ ಹಾಕದೆ ಒಂದೇ ಒಂದು ಅರ್ಜಿ ಹಾಕದೆ ಎದುರು ಕೂತು ಭರಿಸಿ ಬಂದಂತಹ ಈ ಜಾಗವನ್ನು ಮಂಜೂರು ಮಾಡಿದಂತಹ D C, A C, tahsildar, V A ತನಕ ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತೇನೆ.
ಆ ಜಾಗ ದಾಖಲೆ ಆಗಿ ಕೆ ಸಿ ಕಚೇರಿಯಲ್ಲಿ ದೂರು ಇದ್ದಾಗಿತ್ತು.
ಲಸಿ ಇರಲಿಲ್ಲ, ನಾನು ಬೆಂಗಳೂರಿಗೆ ಹೋಗುವಾಗ ಲಸಿಗಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದೆ.
ನಾನು ಶಾಸಕನಾದ ಬಳಿಕ ಅದನ್ನು ಬ್ಯಾಂಗ್ಳೂರಿಗೆ ಕಳಿಸುತ್ತಾ ಅಂತ ಹೇಳ್ತಾರೆ.
ನೋಡಿ, ನಾನು ಹೇಳಿದಾಗ ನಿಮಗೆ ಅರ್ಥ ಆಗಿರ್ಬೋದು. ಶಕುಂತಲಾ ಶೆಟ್ರು ಬರ್ದದಕ್ಕೆ ಧೂಳು ಹಿಡಿಬೇಕಿದ್ರೆ ಶಕುಂತಲಾ ಶೆಟ್ರು ಅರ್ಜಿ ಹಾಕಬೇಕು. ನಾನು ಅರ್ಜಿಯೇ ಹಾಕಲಿಲ್ಲ. ಅವರ ಎದುರುಗಡೆ ಕೂತುಕೊಂಡು ಅವರಲ್ಲಿ ಈ ಸರ್ವೆ ನಂಬರ್ ಅಂತ ಹೇಳಿದಾಗ ಅವರು ಇಲ್ಲಿಗೆ ಫೋನ್ ಮಾಡಿ ಕೇಳಿ ಅವರ ಇದರಲ್ಲೇ ಮಾಡಿರುವಾಗ ಧೂಳು ಹಿಡಿಯುವುದು ಯಾವುದಕ್ಕೆ?
ನಂತರ ಇದು ದಾಖಲೆ ಎಲ್ಲ ಆಯಿತು, ಬಾರಿ ದಾಖಲೆ ಎಲ್ಲ ಆಯಿತು. ನಂತರದ ಯಾವ ಪ್ರಕ್ರಿಯೆಗಳು ಆಗಲಿಲ್ಲ ಅಂತ ಮೆಡಿಕಲ್ ಕಾಲೇಜಿಗೆ ಬೇಕಾದ ಪ್ರಕ್ರಿಯೆಗಳು.
ಅಲ್ಲ, ನನ್ ನೋಡಿ, ಮತ್ತೆ ನಾನು ಹೋದ್ಮೇಲೆ ಮತ್ತಿನವರು ಅದು ಕೇಳಬೇಕು. ಅವರ ಸರ್ಕಾರ ಇರುವಾಗ ಎಷ್ಟು ಜನರಿಗೆ ಮೆಡಿಕಲ್ ಕೊಟ್ಟಿದೆ ಅಂತ ನನ್ನ ಲೆಕ್ಕ ಇಲ್ಲ. ಯಾಕಂದ್ರೆ ನಮ್ಮ ಸರ್ಕಾರ ಇರುವಾಗ ವರ್ಷದಲ್ಲಿ ಒಂದೊಂದು ಕಡೆಗೆ ನಾಲ್ಕು ಐದು ಹಾಗೆ ಮಂಜೂರು ಮಾಡ್ತಾ ಬಂದಿದ್ರು. ಕೊಡಗಿಗೆ ಅದು ಅದೇ ಟೈಮಲ್ಲಿ, ಎಲ್ಲಿಗೆ ಇಲ್ವಾ ಅಲ್ಲಿಗೆ ಆದ ಮೇಲೆ ನಿಮಗೆ ಕೊಡ್ತೇನೆ ಹೇಳಿದ್ದಾರೆ. ಆದ ಕಾರಣ ಧೂಳು ಹಿಡಿಯುವುದು ಯಾವುದಕ್ಕೆ? ಆರ್ ಟಿ ಸಿ ನಿಮಗೆ ನೇರವಾಗಿ ಆದ ಮೇಲೆ ಜಾಗ ಅವರ ಹೆಸರಲ್ಲಿ ಇದ್ದ ಮೇಲೆ ಧೂಳು ಹಿಡಿಯುವುದು ಯಾಕೆ? ಮತ್ತೆ ನಮಗೆ ಮೆಡಿಕಲ್ ಕಾಲೇಜಿಗೆ ಅಲ್ಲಿ ಮಾತಾಡಬೇಕಲ್ಲ. ಇಲ್ಲಿ ನೋಡಿ, ಈಗ ಹೋಗಿ ಯಾರು ಡಿ ಕೆ she ಅವರ ಗುಂಡೂರಾವ ಎಲ್ಲ ಹೇಳಿದ್ದು ಅಲ್ಲಿ ಹೋಗಿ ಬಂತು. ಹಾಗೆ ಮಾತಾಡಿದರೆ ಬರುವುದಲ್ಲದೆ ಬರ್ ನಾನು ಹೇಳಿದಲ್ಲ, ಬರ್ದದ್ದಕ್ಕೆ ಧೂಳು ಹಿಡಿಯಲಿ ಹಿಡಿಯದೆ ಬರ್ದೇ ಬರುವುದಾದರೆ ರಾಜ್ಯದ ದೇಶದ ಚಿತ್ರಣವೇ ಬೇರೆ ಆಗ್ತಿತ್ತು. ಬರ್ದ ತಕ್ಷಣ ಯಾವುದು ಬರುವುದಿಲ್ಲ, ಬರ್ದದಕ್ಕಿಂತ ಹೆಚ್ಚು ಒತ್ತಡ ಹಾಕಿದಾಗ ಮಾತ್ರ ಬರುವುದು.
ಪುತ್ತೂರಿನ ಬಜೆಟ್ನಲ್ಲಿ ಪುತ್ತೂರಿನ ಹೆಸರನ್ನು ಮೊದಲ ಬಾರಿಗೆ ಬಂದಿದೆ, ಇದುವರೆಗೆ ಯಾವ ಅವಧಿಯೂ ಬರಲಿಲ್ಲ.
ಹಾ ಇಲ್ಲ, ನಾನಿರುವಾಗ ಫಸ್ಟ್ ಟೈಮಿಂದು ನನಗೆ ಅಷ್ಟು ನೆನಪು ಬರುವುದಿಲ್ಲ, ಅಷ್ಟು ದೊಡ್ಡ ಮೊತ್ತ ಬಂದದ್ದು. ಐದು ಕೋಟಿ ಪುತ್ತೂರಿಗೆ ಹಣ ಇಟ್ಟು ಗೆಜ್ಜೆಗಿರಿಗೆ, ಯಾವುದು ಪಡುಮಲೆಗೆ, ಪಡುಮಲೆಗೆ ಐದು ಕೋಟಿ ಎರಡು ಸಾವಿರದ ಹದಿಮೂರರಲ್ಲಿ ಇಟ್ಟದ್ದು.
ಪಡುಮಲೆ ಪಡುಮಲೆ
ಪಡುಮಲೆ ಇರುವುದಿಲ್ಲಿ, ಪುತ್ತೂರಲ್ಲಿ ಅಲ್ವಾ, ಪುತ್ತೂರಲ್ಲಿ. ಈಗ ನೀವು ಕೇಳ್ಬೋದು ಹಣ ಏನ, ಹಣ ನೋಡಿ, ಹಣ ರಿಲೀಸ್ ಆಗಬೇಕಿದ್ರೆ ಅದಕ್ಕೆ ಕರೆಕ್ಟ್ ಆ ಜಾಗ ಸರ್ಕಾರದ ವ್ಯವಸ್ಥೆಗೆ ಬರಬೇಕು. ಆದ ಕಾರಣ ಅಲ್ಲಿ ಪೂರ್ತಿ ಆಗ್ಲಿಕ್ಕೆ ಆಗಲಿಲ್ಲ. ಅದಕ್ಕೆ ಬಹಳಷ್ಟು ಕೆಲಸ ಯಾರು ಪ್ರಮೀಳ ಮುಜರಾಯಿ ಏಸಿದ್ದಾಗ ಪ್ರಯತ್ನ
ದುಡ್ಡು ಕೂಡ ಬಂದಿತ್ತು, ದುಡ್ಡು ಕೂಡ ಸ್ವಲ್ಪ ಪಾಸ್ ಆಗಿತ್ತು.
ಆ ಸ್ವಲ್ಪ ಸ್ವಲ್ಪ ಪಾಸ್ ಆಗಿದೆ. ಆ ಶಂಖಪಾಲ ಬೆಟ್ಟಕ್ಕೆ ಇದು ಮಾಡಲಿಕ್ಕೆಲ್ಲ ಕೈ ಹಾಕಿದೆ. ಆದರೆ ಎಲ್ಲವನ್ನು ಇದು ಮಾಡಬೇಕಿದ್ರೆ ಗೆಜ್ಜೆಗಿರಿ ಅವರ ಕೈಯಲ್ಲಿ ಉಂಟು, ಪಡುಮಲೆ ಈಚೆದ್ದು ವಿನೋದ್ ಆಳ್ವರಲ್ಲಿ ಉಂಟು. ಅದನ್ನು ಸರ್ಕಾರಕ್ಕೆ ಕೊಟ್ಟರೆ ಮಾತ್ರ ಸರ್ಕಾರದ ದುಡ್ಡು ಇದು ಬರ್ತದೆ, ನಮ್ಮ ಸ್ವಂತಕ್ಕೆ ಇದು ಬರುವುದಿಲ್ಲ. ಅದು ಆಗಲಿಲ್ಲ. ಆದ ಕಾರಣ ಪುತ್ತೂರಿಂದು ನಾನಿದ್ದಾಗ ಹಿಂದಿನ ಬಾರಿ ಹದಿಮೂರರಲ್ಲೇ ಬಂದಿದೆ. ರಮಾನಾಥ ರೈ ಮತ್ತು ವಿನಯ್ ಕುಮಾರ್ ಸೊರಕೆ ಅವರ ಒತ್ತಡದಲ್ಲಿ ಆಗದೆ ಬಂದಿದೆ. ಇದು ಫಸ್ಟ್ ಅಲ್ಲ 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 ಅದರ ಏನು
ತುಳು ಹೇಳ್ತಿದ್ದಾರೆ.
ಅದು ಅದು ನನಗೆ ನನಗೆ ಗೊತ್ತಿಲ್ಲ. ನಾನು ನನ್ನ ವಿಷಯ ಇದ್ದದ್ದನ್ನು, ನನ್ನ ಗಮನದಲ್ಲಿ ಇದ್ದದ್ದನ್ನು ಎಲ್ಲರೂ ನೀವು ಯಾಕೆ ಮಾತಾಡುವುದಿಲ್ಲ ಹೇಳುವಾಗ ಸಾಮಾನ್ಯ ಒಂದು ವಿ ಎಯಿಂದ ಹಿಡಿದು ರಾಜ್ಯದ ಮುಖ್ಯಮಂತ್ರಿಯವರೆಗೂ ಇದರಲ್ಲಿ ಬಹಳಷ್ಟು ಜನ, ನಾನು ಹೇಳಿದಲ್ಲ ನನಗೆ ಒಮ್ಮೆ ಹೇಳೋಣ ಅಂತ ಅನಿಸಿತು, ಯಾರು ಯಾರೂ ಜಾಗ ಹುಡುಕ್ಲಿಲ್ಲ. ಈಗ ಹೇಳ್ತಾರಲ್ಲ, ಯಾರು ಜಾಗ ಹುಡುಕಿದ್ದಾರೆ ಒಬ್ರು ಹೇಳಿ, ಯಾರು ಜಾಗ ಕಾಣ್ತಾ ಇರ್ತೆ, ಯಾರು ಹುಡುಕಿದ್ದಿಲ್ಲ. ಆದರೆ ಯಾರೋ ಒಬ್ರು ನನ್ನಲ್ಲಿ ಬಂದಿದ್ರು, ಸ್ವಲ್ಪ ಜಾಗ ಎಲ್ಲ ತೆಗೆಯೋರು, ಸರ್ವೆ ಹತ್ತಿರ ಮೆಡಿಕಲ್ ಕಾಲೇಜ್ ಆಗ್ತದಂತೆ, ಹೌದಾ, ಯಾಕೆ ಅಲ್ಲಿ ಸ್ವಲ್ಪ ಜಾಗ ತೆಗೆದಿಟ್ರೆ ಒಳ್ಳೆ ವ್ಯಾಲ್ಯೂ ಆಗ್ಬೋದು ಅಂತ ಹೇಳುವವರಿದ್ರೆ ಅಥವಾ ಜಾಗ ಹುಡುಕಿದವರು ಯಾರೂ ಇಲ್ಲ. ಅದು ಜಾಗದಲ್ಲಿ ಸ್ವಲ್ಪ ಆದರೂ ಕೈ ಹಾಕಿದವರು ಇದ್ದರೆ ಅದು ಮುರಳೀಧರ ಇದ್ದರು. ಅವರು ಹೋಗಿ ಅವರು ಕೇಳಿದ್ದು ನನಗೆ ಬೇಕಾಗಿತ್ತಲ್ಲ, ಅಲ್ಲಿ ಅವರ ಏರಿಯಾದಲ್ಲಿ ಆ I T I medical ಇದು ಬರ್ಸಿದರೆ ಪಾಲಿಟೆಕ್ನಿಕ್ಕಿಗೆ ಜಾಗ ಬೇಕು ಅಂತ ಕೇಳಲಿಕ್ಕೆ ಹೋದಲ್ಲಿಂದ ಪ್ರಾರಂಭ. ಆದ ಕಾರಣ ಇದರಲ್ಲಿ ಯಾರ್ಯಾರು ಈಗ ಮೀನಿನ ಹೋರಾಟದಲ್ಲಿ ಬೇಡ ಅಂತ ಹೇಳಲಿಕ್ಕೆ ಯಾರೂ ಹೋಗಲಿಲ್ಲ. ಆ ಯಾರೋ ಡಾಕ್ಟರ್ಸ್ ಅವರೆಲ್ಲ ಸೇರಿದ ಉದಾಹರಣೆಗೆ ನಾನು ಕೂಡ ನಾನು ನಿತ್ಯ ಬರ್ತಾ ಇದ್ದೆ. ಅವರು ಕರೆದ ಮೇಲೆ ಹೋದೆ. ಯಾಕಂದರೆ ಅವರಿಗೆ ಬೇಕಿದ್ರೆ ಹತ್ತಿರದವರು ನಾನು ಯಾಕೆ ಮಾತಾಡಿದ್ದು, ಅವರು ಕರೆದ ಮೇಲೆ ಹೋಗಿ ಅದನ್ನು ನಿಲ್ಲಿಸಿದ್ದು. ಈ ಎಲ್ಲ ಆ ಹೋರಾಟ ಸಮಿತಿಗಳು ಇದೆಲ್ಲ ಸೇರಿದ ಕಾರಣ ಇದಕ್ಕೆ ಹನಿ ಕೂಡಿ ಹಳ್ಳ ಅಂತ ಎಲ್ಲರ ಪ್ರಯತ್ನದಿಂದಾಗಿ ಇಲ್ಲಿಗ ಮೆಡಿಕಲ್ ಕಾಲೇಜಿನ ಪ್ರಸ್ತಾವನೆ ಬಂದಿದೆ. ಬಜೆಟಲ್ಲಿ ಬಂದ ಮೇಲೆ ಯಾವತ್ತಾದರೂ ಬಂದೇ ಬರ್ತದೆ. ಆಗುವಾಗ ಪುತ್ತೂರು ಬಹಳಷ್ಟು ಅಭಿವೃದ್ಧಿ ಆಗ್ತದೆ, ಆಗಲಿ ಬಹಳಷ್ಟು ಜನರಿಗೆ ಕೆಲಸ ಸಿಗ್ತದೆ, ಒಳ್ಳೆಯದಾಗಲಿ ಅಂತ. ಎಲ್ಲದಕ್ಕಿಂತ ಮೊದಲು ಹಾಸ್ಪಿಟಲ್ ಆಗಬೇಕು. ಹಾಸ್ಪಿಟಲ್ ಈ ಹಾಸ್ಪಿಟಲಲ್ಲೂ
ಹಾಸ್ಪಿಟಲ್ ಸಂಬಂಧಪಟ್ಟಂತೆ ಈ ಹಾಸ್ಪಿಟಲ್ ಅನ್ನು ಈ ಶರೀರದಲ್ಲಿ ಮಾಡಬೇಕು ಅನ್ನುವಂಥ ತಾಮತ್ತೆ
ನೋಡಿ, ಆವತ್ತು ಆ ಇದನ್ನು ಇದನ್ನು ನೂರು ಇನ್ನು ಎಕ್ಸ್ಟ್ರಾ ಕೊಡಿ ಅಂತ ಕೇಳಿದ್ದೆ. ಇಲ್ಲಿ ಜಾಗ ಕಡಿಮೆ ಅಂತ ಹೇಳುವಾಗ ನಮ್ಮ ಸಬ್ ರಿಜಿಸ್ಟರ್ ಆಫೀಸು ಅದನ್ನು ಹಾಸ್ಪಿಟಲ್ಗೆ ಬರೀರಿ ಅಂತಲೂ ಹೇಳಿದ್ದು ನಾನೇ. ಆಗ ನೆನಪಿದೆ ನನಗೆ, ದಲಿತ ಸಂಘದವರು ನನ್ನ ಆಫೀಸ್ ಎದುರು ಧರಣಿ ಕೂತಿದ್ರು, ಅವರಿಗೆ ಮಾಡಿಸಿಕೊಡ್ಬೇಕು ಅಂತ ನಾನು ಅವರಿಗೆ ಎರಡು ಕೋಟಿಯದ್ದೊಂದು ಅಂಬೇಡ್ಕರ್ ಭವನ ಮಂಜೂರು ಮಾಡಿಸಿ ಇವತ್ತಿಗೂ ಅವರು ಬೇರೆ ಕಡೆ ಮಾಡಲಿಲ್ಲ, ಅಲ್ಲೇ ಆಗಬೇಕು ಅಂತ. ಅದನ್ನು ಹಾಸ್ಪಿಟಲ್ ದೊಡ್ಡದಾಗುವಾಗ ಜಾಗ ಬೇಕು ಅಂತ ಹೇಳುವ ಉದ್ದೇಶದಿಂದ ಮಾಡಿದ್ದು. ಈಗ ಯಾಕಂದರೆ ನಾನು ಮಾಜಿ ಆದ ಮೇಲೆ ಇನ್ನೊಬ್ಬರ ಇದರಲ್ಲಿ ಕೈ ಹಾಕೋದು ಬೇಡ. ಇನ್ನೊಂದು ಏನು ಅಂತ ಹೇಳಿದರೆ, ಸಮಾಜದಲ್ಲಿ ಎಲ್ರಿಗೂ ಏನು ಆಗ್ತದೆ ಅಂತ ಆಸ್ಪತ್ರೆ ಆಗಬೇಕು, ಜನರಿಗೆ ಎಲ್ಲ ಸೌಲಭ್ಯ ಸಿಗಬೇಕು. ಹಾಸ್ಪಿಟ್ಲ್ ಇದು ಮೆಡಿಕಲ್ ಕಾಲೇಜ್ ಯಾವಾಗ ಆಗ್ತದ ಏನಾದರೂ ಕಲಿಯುವವರಿಗೆ ಎಲ್ಲದಕ್ಕಿಂತ ಹೆಚ್ಚು ವೆನ್ಲಾಕಿನ ಹಾಗೆ ಇಲ್ಲಿ ಒಂದು ಹಾಸ್ಪಿಟಲ್ ಆದರೆ ಅದು ಸಾಧಾರಣ ಚಾರ್ಮಾಡಿ, ಸಂಪಾಜೆ, ಗುಂಡ್ಯದಿಂದ ಈಚೆಯ ಎಲ್ಲ ಬಡವರಿಗೆ ಅದು ಪ್ರಯೋಜನ. ಅದು ಎಲ್ಲ ನೋಡಿ, ನಿಮಗೆ ಕಾಲೇಜು ಆಗೋದಿದ್ರೆ ಕಾಲೇಜಿನ ಹತ್ತಿರ ಮಾಡುದಿ. ಈಗ ಅಲ್ಲಿ ಇಲ್ಲಿ ಅಂತ ಹೇಳುವುದನ್ನು ನಾನು ನಿಮ್ಮಲ್ಲಿ ಹೇಳಿದ್ರು ಕೂಡ ಇಂಥಲ್ಲೇ ಆಗಬೇಕು ಅಂತ. ಆಗ ಎಮ್ ಎಲ್ ಎ ಯಾರಿರ್ತಾನೆ ಅವನದು ಸ್ವಲ್ಪ ಅದರಲ್ಲಿ ಇದು ಇದ್ದೇ ಇರ್ತದೆ. ಆ ಕಾಲದಲ್ಲಿ ಯಾರು ಬರ್ತಾರೆ? ಯಾಕಂದರೆ ಯಾರು ಹೇಳಿದವರು ಮಾಡುವುದಿಲ್ಲ.
ಯೋಗ ಯಾರಿಗಿರ್ತದ ಅವನಿಗೆ ಅವಕಾಶ ಬರುದು. ಈ ಯಾವುದು ಮಿನಿ ವಿಧಾನಸೌಧ ಶಕುವಕ್ಕ ಸಾವಿರದ ಎರಡು ಸಾವಿರದ ಏಳರಲ್ಲಿ ಪಾಸ್ ಮಾಡಿ ಅದಕ್ಕೆ ಶಿಲಾನ್ಯಾಸ ಮಾಡಿಸಿದ್ದು. ಆದರೆ ಅದರ ಮೇಲೊಂದು ಎಮ್ ಎಲ್ ಎ ಬಂದು ವಾಪಸ್ಸು ಶಕುಂತಲಾ ಶೆಟ್ಟರು ಎಮ್ ಎಲ್ ಎ ಆದಮೇಲೆ ಶಕುಂತಲಾ ಶೆಟ್ಟರೇ ಎಮ್ ಎಲ್ ಎ ಆಗಿ ಅದು ಉದ್ಘಾಟನೆಗೆ ಬರ್ತದೆ. ಗೊತ್ತಾಯ್ತಲ್ಲ? ಇಲ್ಲಿ ಮೊರಾರ್ಜಿ ದೇಸಾಯಿ ನಾನಾ ಕಾಲದಲ್ಲೇ ಫಸ್ಟ್ ಟೈಮು ಪಾಸಾಯಿತು. ಎರಡನೇ ಬಾರಿ ನಾನು ಅದಾಗಲೇ ಉದ್ಘಾಟನೆ ಆಯಿತು. ಆದ ಕಾರಣ ಅದು ಯಾರಿಗೆ ಬರೀತದ ತಲೆಯಲ್ಲಿ ಯೋಗ, ನೀವು ಮಾಡಬೇಕು ಅಂತಿಲ್ಲ. ಮೊದಲಿನ ಎಮ್ ಎಲ್ ಎ ಎಲ್ಲ ಕೆಲಸ ಮಾಡಿದ್ರು, ಅಲ್ಲಿ ಶಿಲಾನ್ಯಾಸ ಯಾರು ಮಾಡ್ತಾರ? ಒಂದೇ ಕಲ್ಲಲ್ಲಿ ಹೆಸರು ಇರುತ್ತೆ, ಕಷ್ಟ ಬಂದ ಒಂದು ಬರುವುದಿಲ್ಲ. ಆದ ಕಾರಣ ಯಾರೇ ಆಗಲಿ ಮೆಡಿಕಲ್ ಕಾಲೇಜು ಶಾಸಕರು ಒತ್ತಡ ಹಾಕಿದ್ದಾರೆ, ಎಲ್ಲ ಜನ ಕುಗ್ಗಿದ್ದಾರೆ, ಎಲ್ಲರ ಅಪೇಕ್ಷೆ ಪ್ರಕಾರ ಆದಷ್ಟು ಬೇಗ ಬರಲಿ ಅಂತ ನನ್ನ ಹಾರೈಕೆ.
ಇತ್ತೀಚೆಗೆ ಪಕ್ಷದ ಕಾರ್ಯಕ್ರಮ
ಪಕ್ಷ ಬಿಟ್ಟಿಲ್ಲ, ಹಾಗೆ ಅಂತ ಹಾರ್ಕೊ ಎಲ್ಲಿ ಕರೆದಿದಾರ, ಎಲ್ಲಿ ಕರೀತಾರ? ಉಳ್ಳಾಲದಲ್ಲಿ ಎಲ್ಲ ಇದಕ್ಕೆ ಕರೀತಾರೆ, ಮಂಗಳೂರಲ್ಲಿ ಕರೀತಾರೆ, ಎಲ್ಲಿ ಕರೀತಾರೋ ಹೋಗ್ತೇನೆ. ಈ
ಪುತ್ತೂರಲ್ಲಿ
ಅಲ್ಲ, ಪುತ್ತೂರಲ್ಲಿ ಎಮ್ ಎಲ್ ಎ ಇದ್ದಾರೆ, ಗಟ್ಟಿಯಾಗಿದ್ದಾರೆ, ಯುವಕ ಆಗಿದ್ದಾರೆ. ಆದ ಕಾರಣ ಜನ ನೋಡಿ ಜ
ಹಿರಿಯರ
ಅಲ್ಲ, ಪ್ರಾಯದವರು ಬೇಡ ಅಂತಲೇ ಇರ್ಬೋದು. ಮತ್ತೆ ಅಗತ್ಯವಿದ್ದರೆ ಸ್ವಲ್ಪ ಅಕ್ಕನ ಬಗ್ಗೆ ಫೋನ್ ಮಾಡಿದ್ರು ಸಾಕಾಗ್ತದೆ ಅಂತ ತಿಳ್ಕೊಂಡು ಅದು ಬಿಡಿ. ನಾನು ಕರಾವಳಿ ಲೇಖಕಿಯರ ವಾಚಕಿಯರ ಸಂಘದ ಅಧ್ಯಕ್ಷ ಆಗಿದ್ದೇನೆ. ಆದ ಕಾರಣ ಸ್ವಲ್ಪ ಅಲ್ಲೇ ಬಿಸಿಯಾಗಿದ್ದೇನೆ. ಶನಿವಾರ ಆದಿತ್ಯವಾರ ಹೆಚ್ಚು, ಪ್ರತಿ ಶನಿವಾರ ಆದಿತ್ಯವಾರ ನಮಗೆ ಕಾರ್ಯಕ್ರಮಗಳು ಬೇರೆ ಬೇರೆ ಕಡೆ ಕಾಲೇಜುಗಳಲ್ಲಿ ಅಲ್ಲಿ ಇಲ್ಲಿ ಇರ್ತದೆ. ಆದ ಕಾರಣ ಶಕುವಕ್ಕ ಸಕ್ರಿಯವಾಗಿದ್ದೇನೆ. ಹಾಗೆ ಅಂತ ಯಾವುದು ನೀವು ಕರೆಯದೆ ಬರುವಂತಹ ಕ್ರಮ ನನ್ನಲ್ಲಿ ಇಲ್ಲ. ಎಲ್ಲ ಇಲ್ಲಿಯ ಆತ್ಮೀಯರ ಮದುವೆ ಇಂಥ ಕಷ್ಟ ಸುಖ ಎಲ್ಲದರಲ್ಲೂ ಶಕುವಕ್ಕ ಹಿಂದಿನ ಹಾಗೆ ಇದ್ದೇನೆ. ಪಕ್ಷದಲ್ಲಿ ಅಷ್ಟೇನು ಉಲ್ಲ ನೋಡಿ, ಪಕ್ಷ ನೀವೇ ಬೇಕಿದ್ರೆ ಬೆಳಿಬೇಕಿದ್ರೆ ಪಕ್ಷದ ನೀವು ನನ್ನಿಂದ ಹೆಚ್ಚಾಗಿ ಬೆಳೆಸ್ತಿದ್ರೆ ನಾನು ಅಡ್ಡ ಬರೋದು ಸರಿಯಲ್ಲ. ನನ್ನಿಂದ ಹೆಚ್ಚು ನಾನೇ ಬೆಳೆಸ್ತೇನೆ ಅಂತ ಹೇಳುದು ನಿಮ್ಮ ಮನಸ್ಸಲ್ಲಿದ್ದರೆ ನೀವು ಬನ್ನಿ ಅಂತ ಕರಿಬೋದು. ಆದ ಕಾರಣ ಪಕ್ಷಕ್ಕೆ ಅಷ್ಟು ಆರೋಗ್ಯ ಪ್ರಯಾಣ ನಾನು ಚಿಂತೆ ಇದ್ದಿರ್ಬೋದು ಅಥವಾ ಆದ ಕಾರಣ ಅದರಲ್ಲಿ ನಾನು ಕರೆದದ್ದಕ್ಕೆ ಬಂದಿದ್ದೇನೆ. ಗೊತ್ತಾಯ್ತಲ್ಲ?
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.